ಹ್ಞೂ, ಹೇಳಿ ಸಮಾಚಾರ.
ಏನು?
ಎಲ್ಲಿಗೆ ಹೋಗ್ತಾ ಇದ್ದೀರಾ ಮಧ್ಯಾಹ್ನ? ಇವತ್ತೇನೋ ಪ್ಲ್ಯಾನಿಂಗ್ ಇದೆ ಅಲ್ವಾ, ಎಲ್ಲಿಗೆ? ಆ
ಊಟ ಮಾಡಕ್ಕೆ.
ಜೋರಾಗಿ ಮಾತಾಡಿ. ಯಾರ್ದ ನಾಮಕರಣ ಅಂದರೆ?
ಹ್ಞೂ.
ನಾಮಕರಣನ ಮದುವೆನಾ?
ಎರಡು.
ನಾಮಕರಣನ ಮದುವೆನಾ?
ನಾಮಕರಣ.
ಯಾರ್ದು?
ನನ್ನ ನನ್ನ ಫ್ರೆಂಡ್ದು.
ನಿಂದಂತೆ ನೀನು ಹೇಳ್ಕೊಳ್ತಾ ಇದೀಯ. ಏನಕ್ಕ ಟಿಫನ್ ಬಾಕ್ಸ
ತಿನ್ನಕ್ಕೆ ಎತ್ಕೊಂಬರಕ್ಕಿದ್ರ.
ಎತ್ಕೊಂಬರ್ತೀಯಾ? ಏನು ಎತ್ಕೊಂಬರ್ತೀರಾ?
ಊಟ.
ಅದು ಇದು ನಾನು ಅದಕ್ಕೆ ಎತ್ಕೊಂಡ್ಬಂದಿದ್ದು.
ಹ್ಞೂ, ಆಯ್ತು.
ಹೋಗ್ತೀರಲ್ವಾ, ಬಿರಿಯಾನಿ ಎತ್ಕೊಂಬನ್ನಿ. ಹಾಂ, ಮುಸ್ಲಿಮ್ಸ್ ಅವರಲ್ವಾ?
ಇಲ್ಲ, ಕ್ರಿಶ್ಚಿಯನ್ಸು.
ಕ್ರಿಶ್ಚಿಯನ್ಸ್ ಅವರ ಮುಸ್ಲಿಮ್ಸ್ ಅವರ?
ಕ್ರಿಶ್ಚಿಯನ್ಸ್.
ಅವ್ರು ಮುಸ್ಲಿಮ್ಸ್ ಅವರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಇದು ಸಾಕ? ಒಂದು ಕವರ್ ಕೊಡಲಾ? ಒಂದು ಬ್ಯಾಗ್ ಕೊಡ್ತೀನಿ, ಎತ್ಕೊಂಡು ಹೋಗಿ. ಮಂಗಳವಾರ ಬುಧವಾರ ಎಲ್ಲ ಆಗುತ್ತೆ. ಇವತ್ತು ಭಾನುವಾರ.
ಡ್ರಮ್ ಕೊಟ್ಬಿಡಿ.
ಡ್ರಮ್ಮ? ಡ್ರಮ್ ಬೇಡ, ಬ್ಯಾಗ್ ಸಾಕು. ಒಂದು ಬ್ಯಾಗು ಒಂದು ಕವರ್ ಕೊಡ್ತೀನಿ, ಕವರಲ್ಲಿ ಹಾಕ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಬಂದ್ಬಿಡಿ. ಒಂದು ವಾರ ತಿನ್ಬೋದಲ್ವ ಮಗನೇ?
ಒಂದು ವರ್ಷ ಡ್ರಮ್ ಕೊಡು, ಒಂದು ವರ್ಷ ತಿನ್ಬೋದು.
ಇವತ್ತು ಭಾನುವಾರ, ಇವತ್ತಿನ ಕೊಳ್ತೋಗ್ಬಿಟ್ರೆ?
ತಿಂತೀಯಲ್ಲ ಅದನ್ನು.
ಕೊಳ್ತೋಗ್ಬಿಟ್ಟೋದು ತಿಂತೀನ? ಬೇಡ, ನಂಗೆ ಅಷ್ಟೊಂದು ಬೇಡ. ಒಂದು ಕವರ್ ಕೊಡ್ತೀನಿ, ಒಂದು ಕವರಲ್ಲಿ ಹಾಕ್ಕೊಂಬನ್ನಿ. ಓಕೆ? ಇವತ್ತು ಭಾನುವಾರ, ನಾಳೆ ಸೋಮವಾರ ತಿನ್ನೋದಿಲ್ಲ, ಮಂಗಳವಾರ ಬುಧವಾರ ತಿನ್ನೋಣ. ಹಾಂ, ಗುರುವಾರ ಶುಕ್ರವಾರನೂ ತಿನ್ಬೋದು, ಶನಿವಾರ ಸೋಮವಾರ ಎರಡು ದಿವಸ ಬಿಟ್ಟು ಅಷ್ಟು ಎತ್ಕೊಂಬಂದ್ಬಿಡಿ.
ಹ್ಞೂ.
ಈ ಟಿಫನ್ ಬಾಕ್ಸ್ ಒಂದು ಹೊತ್ತಿಗೆ ಸಾಕಾಗೋದಿಲ್ಲ, ಎತ್ಕೊಂಬರ್ತೀರಾ? ಹಾಂ, ನಿಜನಾ?
ಹ್ಞೂ.
ಕವರ್ ಒಂದು ಎತ್ತಿಕ್ತೀನಿ, ಅಲ್ಲಿದೆ ನೋಡಿ cover bag. Okay, done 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 ಅಂತೇಳಿ.
ಹ್ಞೂ. ಹ್ಞೂ.
ಡನ್.
ಹ್ಞೂ.
ಓಕೆ, ಇನ್ನೇನು ಎತ್ಕೊಂಬರ್ತೀರಾ? ಬರೀ ಬಿರಿಯಾನಿನಾ? ಸಾಂಬಾರು?
ಚಟ್ನಿ ಬೇಡವಾ?
ಥೂ, ಬೇಡ. ಈ ಯಾವ ಮುಸ್ಲಿಮ್ಸ್ ಅವರಲ್ವಾ, ಅವ್ರದ್ದು ನಾನ್ ವೆಜ್ ಚೆನ್ನಾಗಿ ಮಾಡ್ತಾರೆ. ನಾನ್ ವೆಜ್ ಮಾತ್ರ ಎತ್ಕೊಂಬನ್ನಿ. ಚಟ್ನಿ ಯಾವಾಗಲೂ ತಿಂತೀವಿ, ಕಬಾಬು ಅದು ಎಲ್ಲದಕ್ಕೂ ಒಂದೊಂದು ಕವರ್ ಕಟ್ಕೊ ಕೊಟ್ ಕಟ್ಟು ಕಳಿಸ್ಬಿಡ್ತೀನಿ. ಹ್ಞೂ, okay.
No.
No why? Please get ಎತ್ಕೊಂಬನ್ನಿ.
No.
ಹೋಗ್ಲಿ, ಏನೇನು ಎತ್ಕೊಂಬರ್ತೀರಾ?
Mutton,
Darpan, ಜೋರಾಗಿ ಮಾತಾಡು.
ಚಿಕನ್, ಮಟನ್, ಪ್ರಾನ್ಸ್, ಫಿಶ್, ತಲೆ, ಹಂದಿ.
ಹಾಂ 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 ಹಂಗನ್ನು ಯಾಕೆ ನೋಡ್ತೀಯ ನನ್ನನ್ನು ಗುರಾಯಿಸ್ಕೊಂಡು?
ಹಂದಿ.
ಹಂದಿ ಮಾಂಸ ತರ್ತೀಯ? ಮುಸ್ಲಿಮ್ಸ್ ಅವ್ರು ಹಂದಿ ಮಾಂಸ ಮಾಡ್ತಾರ? ಆ
ಹಾಂ.
ಹಂದಿ ಅವ್ರ ಮನೆ ಮುಂದೆ ಬಂದ್ರೇನೆ ಓಡು ಅಷ್ಟೇ ಅವರು. ಅವ್ರು ಹಂದಿ ಮಾಂಸ ಮಾಡ್ಬಿಡ್ತಾರಾ?
ಹಾಂ,
ಅವರೆಲ್ಲ ಹಂದಿ ಮಾಂಸ ಮಾಡಲ್ಲ, ನಿಂಗೆ ಗೊತ್ತಿಲ್ವಾ?
ಏನು ಮಾಡ್ತೀಯ? ಗೊತ್ತ.
ನಿಂಗೆ ಗೊತ್ತಿಲ್ಲ, ಹಂದಿ ಮಾ ಹಂದಿ ಮಾಂಸ ಅವ್ರಿಗೆ ತುಂಬ ಕೆಟ್ಟದು, ಕೆಟ್ಟ ಪದ ಅವ್ರಿಗೆ. ನಾ ಹಂದಿನೇನು ಅನ್ನೋದು ಹಿಂದಿಯಲ್ಲಿ?
ಸುವರ್.
ಆ ಥರ ಬೈದ್ರೇ ಅವ್ರು ಅಷ್ಟೇ, ನಮ್ಮನ್ನು ಬಿಡಲ್ಲ, ಅವ್ರು ಹಂದಿ ಮಾಂಸ ಮಾಡಿಬಿಡ್ತಾರೆ.
ಆಯಿತಾ?
ಆಯಿತು, ಅವ್ರ ಹತ್ರ ಹೋಗಿ ಯಾವತ್ತೂ ಹಂದಿ ಗಿಂದಿ ಅನ್ಬೇಡ.
ಯಾವಾಗಲೂ ಅಂತೀನಿ.
ಯಾರನ್ನ
ಫ್ರೆಂಡನ.
ಅನ್ಬೇಡ, ಅವ್ರು ಚೆನ್ನಾಗಿ ಹಿಡ್ಕೊಂಡು ಹೊಡಿತಾರೆ ನಿನ್ನನ್ನು.
ನನ್ನ ಇಷ್ಟ. ಆ ಕಾಲದಲ್ಲಿ.
ನಂಗೆ ಗೊತ್ತಿಲ್ಲಪ್ಪ, ನನಗೆ ಯಾರು ಮುಸ್ಲಿಮ್ಸ್ ಫ್ರೆಂಡ್ಸ್ ಇಲ್ಲ.
ಊಟ ಆಯ್ತಾ?
ಇಲ್ಲ, ಅದೇ ಹೋಗೋಣ ಅವರು ಮದುವೆಗೆ, ನೀನು ತರ್ತೀಯೇನೋ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಟಿಫನ್ ಬಾಕ್ಸ್ ಎತ್ಕೊಂಬಂದ್ಬಿಟ್ಟಿದ್ದೀನಿ. ಟಿಫನ್ ಬಾಕ್ಸ್ ಎತ್ಕೊಂಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಹೋಗಿ ಎತ್ಕೊಂಬ, ಹೋಗು, ಹೋಗಿ ಪ್ಲೀಸ್, ದಯಮಾಡಿಸಿ ಹೋಗಿ ಸರ್. ಕ್ರಿಕೆಟ್ ಆಡ್ತಾ ಇದ್ದಾರೆ, ಕ್ರಿಕೆಟ್ ನೋಡ್ಕೊಂಡು ತಿನ್ಕೊಂಡು ಮಜವಾಗಿ ಇವತ್ತು ಸಂಡೇ ಜಾಲಿ ಆಗಿರ್ತೀನಿ. ಹೋಗಿ ಬನ್ನಿ. ಮೇಕಪ್ ಮಾಡ್ಕೊಂಡ? ಆ
ಇಲ್ಲ,
ಚೆನ್ನಾಗಿ ಮಾಡ್ಕೊಂಡ್ರೆ
ನೋಡ್ಕೊಂಡಿಲ್ಲ.
ಏನೇನು ಬೇಕೋ ಎಲ್ಲ ಚೆನ್ನಾಗಿ ಮೇಕಪ್ ಆಗಿದ್ದಾರೆ ಗೈಸ್. ಹೆಣ್ಣುಡ್ಗೆ ಕೂಡ ಮೇಕಪ್ ಆಗಲ್ಲ, ಹಂಗೆ ಮೇಕಪ್ ಆಗ್ತಾರೆ ಅಲ್ವಾ? ಏನೇನು ಹಚ್ಕೊಂಡೆ?
Fair and Lovely,
Fair and Lovely ಬೇರೆ ಇದೆಯಾ? ಆಮೇಲೆ ಫೇರ್ ಆ್ಯಂಡ್ ಲವ್ಲಿ ಹಾಕಲ್ಲ ಬಿಡು, ನನಗೆ ಗೊತ್ತು.
Fair and Lovely, Fair and Handsome.
ಹ್ಞೂ ಹ್ಞೂ ಒಂದು ಗುಳ್ಳೆ ಬಂದರೆ ಸಾಕು ಎಚ್ಚೆತ್ಕೊಂತಾರೆ. ಎಚ್ಚೆತ್ಕೊಂಡು ಎತ್ತಿ ಎಚ್ಚೆತ್ಕೊಂಡು ಗುಳ್ಳೆಗಳು ಬಂದ್ಬಿಟ್ಟಿದೆ ಮಖ ತುಂಬ ಅಲ್ವಾ? ಅಷ್ಟೊಂದು ಕೇರ್ ಮಾಡಿದ್ರೆ ಅದು ಹಂಗೆ. ಒಂದೇನಾದರೂ ನೀನು ಕಿವುಟ್ರೆ ಅದ್ರ ಫ್ಯಾಮಿಲಿನೇ ಕರ್ಕೊಂಬಂದ್ಬಿಡುತ್ತೆ ಜಗಳಕ್ಕೆ.
ಒಳ್ಳೇದಾಗಲಿ.
ನೋಡಿ ಇದು.
ಮುಟ್ಟೆ.
ಇದು ಈ ಚೂಟಿದ್ದಕ್ಕೆ ಅದ್ರ ಫ್ಯಾಮಿಲಿ ಫ್ಯಾಮಿಲಿನೇ ನಿನ್ನ ಮೇಲೆ ಜಗಳಕ್ಕೆ ಬಂದಿದೆ. ಅದನ್ನೆಲ್ಲ ಇವಾಗ ನೀನು ಓಡಿಸ್ಬೇಕು ಅಂದ್ರೆ ಏನು ಮಾಡ್ಬೇಕು? ಸೈಲೆಂಟಾಗಿ ತಾಳ್ಮೆಯಿಂದ ಇರಬೇಕು. ಇರ್ತೀರಾ? ಅದ್ರ ಮೇಲೆ ಏನಾದ್ರೂ ಕೈ ಮಾಡಿದ್ರೆ ಅಂದರೆ ಅದ್ರ ಫ್ಯಾಮಿಲಿ ಜೊತೆ ಅವು ಅವರು ಅಕ್ಕಪಕ್ಕದ ಮನೆಯವ್ರನ್ನೂ ಕರ್ಕೊಂಬಂದ್ಬಿಡುತ್ತೆ. ಆಮೇಲೆ ನಿನ್ನ ಮುಖದಲ್ಲಿ ಜಾಗ ಇಲ್ದಿರಂಗೆ ಮಾಡಿಬಿಡುತ್ತೆ, ಗೊತ್ತಾ?
ಆಯ್ತಾ?
ಹಾಂ, ಮುಟ್ಬೇಡ, ಹುಷಾರ್ ನೋಡಿ, ಮುಟ್ತಾ ಇದೀಯ ಬಂದ್ಬಿಡುತ್ತೆ. ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಅವ್ರ ಕುಟುಂಬ ಸಮೇತ ಬಂದು ನೆಲೆಸಿದೆ. ಅದರ ಜೊತೆ ಫೈಟಿಂಗ್ ಮಾಡ್ತೀಯಾ? ತಲೆ ಇದೆಯಾ ನಿನಗೆ? ಅದನ್ನು ಮುಟ್ಟೋದು ಕಿವುಚೋದು ಮಾಡಿದ್ರೆ ಅದ್ರ ವಂಶ ವಂಶನೇ ಬಂದ್ಬಿಡುತ್ತೆ, ಗೊತ್ತಾ?
ಗೊತ್ತೇ
ಗೊತ್ತಿದೆ ತಾನೆ? ಹಾಂ, ಪಾಪ ಅದು ಸುಮ್ಮನೆ ಬಂದಿದೆ, ಅದ್ರ ಕೆಲಸ ಏನು ಅದು ನೋಡ್ಕೊಳ್ಳುತ್ತೆ, ಹೋಗುತ್ತೆ. ಅದನ್ನು ಚಿವುಟೋದು ಅದನ್ನೇನಾದರೂ ಮಾಡಿದ್ರೆ ಗೊತ್ತಲ್ವ ಏನು ಮಾಡುತ್ತೆ ಅಂತ.
ಗೊತ್ತಿಲ್ಲ.
ನೀನ ನೀನು ಗೆಲ್ತೀಯ, ಅದು ಗೆಲ್ಲುತ್ತಾ?
ಹಾಂ
ನೀನೇನಾದರೂ ಅದನ್ನ ಚಿವುಟಿದ್ರೆ
ಹಾಂ
ನೀನು ಹೆಂಗೆ ಗೆಲ್ತೀಯ? ಮುಖ ತುಂಬ ಕರ್ಕೊಂಬರುತ್ತೆ ಅದನ್ನು. ಅದನ್ನೇನಾದ್ರು ಚಿವುಟಿದ್ರೆ ನಿನ್ನ ಬಾಡಿ ತುಂಬ ಕರ್ಕೊಂಬರುತ್ತೆ. ಆ ಅದ್ರ ಸವಾಸಕ್ಕೆ ಹೋಗ್ಬೇಡ. ನಮಸ್ಕಾರ ಅಮ್ಮ, ನಾನು ಬರಲ್ಲ, ನಾನು ಬಿಟ್ಬಿಡಮ್ಮ. ಮುಕ್ಕೋ ಮುಗಿಬೇಕು ಕೈ ಎತ್ತಿ. ಹಾಂ, ನಿನ್ನ ಜೊತೆ ನನ್ನ ಜಗಳಕ್ಕೆ ಬರಲ್ಲಮ್ಮ, ನಂಗೆ ಕ್ಷಮಿಸ್ಬಿಡಮ್ಮ ದೇವರೇ ಅಂತ, ನೀನೇ ದೇವರು ನಮ್ಮನ್ನು ಕಾಪಾಡಮ್ಮ ಅಂತ ಹೇಳು ಹೇಳು.
ಏನೋ ಪುಂಕ್ತಿಯ. ಹಾಂ, ಹೇಳ.
ಪೊಂಗುತೀನ ನೀನು ಹಾವು, ನಾನು ಪುಂಗಿ ಪೊಂಗಿರೋನು.
ಕತ್ತೆ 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 ಹೇಳ್ತೀಯ, ಕತ್ತೆ ಹೇಳ್ತೀಯ,
ಹ್ಞೂ, ನೀನು ಹೆಸ್ರು ಕತ್ತೆ. ಏನು ಕತ್ತೆ?
ಕತ್ತೆ ನೀನು.
ಅಲ್ಲ, ಇವತ್ತು ಮದುವೆಗೆ ಹೋಗ್ತೀರಾ ಇಲ್ವಾ?
ಹೋಗಲ್ಲ.
ಹೋದ್ರೆ ನಾನು ಹಿಂದೆನೇ ಬರ್ತೀನಿ ಕವರ್ ಎತ್ಕೊಂಡು, ಗ್ಯಾರಂಟಿ. ಹುಷಾರು, ಹಿಂದೆನೇ ಕಾ ಕಾಯ್ಕೊಂಡಿದ್ದೀನಿ ಕವರ್ ಎತ್ಕೊಂಡು. ಏನೇನು ಬೇಕೋ ಅದೆಲ್ಲ ಹಾಕೊಂಬರ್ತೀನಿ. ಇನ್ನೊಂದ್ಸತಿ ಮದುವೆಗೆ ಹೋಗೋದಕ್ಕೆ ಬಿಡೋದಿಲ್ಲ, ಯಾರು ಕರಿಬಾರ್ದು ನಿನ್ನೆ ಇನ್ನೊಂದ್ಸತಿ ಮದುವೆಗೆ.
ಹಾಂ
ಅಯ್ಯ ನಮಸ್ಕಾರ ಅವ್ವ, ನಿಮ್ಮಮ್ಮ ನೀನು ಅಂತ. ಓಕೆ ಡನ್.
ಹಾಂ
ಹ್ಞೂ, ನಾನು ರೆಡಿ ಆಗಲಾ? ಏನು ಕವರ್ ಎತ್ಕೊಳ್ಳ, ಬ್ಯಾಸ್ಕೆಟ್ ಡ್ರಮ್ ಎತ್ಕೊಳ್ಳ?
ಹೇಳಲ್ಲ, ಡಬ್ಬ ಎತ್ಕೋ.
ಡ್ರಮ್ ಎತ್ಕೊಂಡು ಎಲ್ಲಿ ಕೂತ್ಕೊಳ್ಳಿ?
ತಲೆ ಮೇಲೆ.
ಹ್ಞೂ, ನಿನ್ಗೆ ಅಷ್ಟು ತಲೆ ಇದೆಯಾ? ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಗೊತ್ತಲ್ವಾ?
ಹಿಂಗೈತೆ.
ನೀನು ಹೆಂಗೆ ಬರ್ತೀಯ ಅಂತ ಕ್ವಶನ್ ಆಗ್ಬೋದಲ್ವಾ?
ಗೊತ್ತು, ಸುಮ್ಮ ಸುಮ್ಮನೆ ಯಾಕೆ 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 ಹೇಳ್ದೆ?
ಮತ್ತೆ ನೀನು ಹೇಳ್ಬೇಕಾಗಿತ್ತಪ್ಪ. ಅದೇ ನಾನು ಇವಾಗ ಹೇಳ್ದಾಗ ಗೊತ್ತು, ಸುಮ್ಮ ಸುಮ್ಮನೆ ಯಾಕೆ ಅಂತ.
ಅದು ಟೈಮ್ ಪಾಸ್ ಮಾಡಬೇಕಲ್ಲ.
ಹಾಂ, ನೀನಾ?
ನೀನು
ನಿನ್ಗೆ ಅಷ್ಟು ತಲೆ ಹುಟ್ಟಿದ್ರೆ
ನೀನು ಹುಟ್ಟಿಸಿದ್ರೆ
ಹ್ಞೂ ನಾನು ಹುಟ್ಟಿರ್ಬೇಕಾ? ಇರೋದನ್ನೇ ನೆಟ್ಟವಾಗಿ ಇಟ್ಕೊಂಡಿಲ್ಲ. ಓಕೆ ಗೈಸ್, ಬಾಯ್, ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಲಿಯೋಣ. ಕಣ್ಯಾಕೆ ಆ ಥರ ಕೆಂಪಗಾಗೋಗಿದೆ? ಮೆಡ್ರಾಸ್ ಆಗಿ ಬಂದಿದೀಯಾ?
ನೀನೇ ಮಾಡಿದ್ದು.
ಏನು ಮಾಡಿದೆ?
ಖಾರ ಖಾರದ ಪುಡಿ ಹಾಕ್ಬಿಟ್ಟು.
ಖಾರದ ಒಲಿ ಅಲ್ಲ ಗೈಸ್, ಸೀಗೆಕಾಯಿ ಹಾಕ್ಕೊಂಡಿರೋದು.
ಖಾರದ ಪುಡಿ ಹಾಕಿರೋದು ನೀನು.
ಕಣ್ಣಿಗೆ ಸೀಗೆಕಾಯಿ ಹಾಕ್ಕೊಂಡಿರೋದು. ನಮ್ಮ ಮಗ ಸೂಪರ್ ಸ್ಟಾರ್ ಮೇಂಟೈನ್ ಮಾಡ್ದಂಗೆ ಮಾಡ್ತಾ ಇದ್ದಾನೆ. Okay done, carry on. ಆ ಸೀಗೆಕಾಯಿ ಕಣ್ಗೋದ್ರೆ ಸುಮ್ಮನೆ ಬಿಡುತ್ತಾ? ಕಣ್ಣು ಕೆಂಪಗಾಗಿ. ಏನಕ್ಕೆ ಆ ಥರ ಎಲ್ಲ ಆಡ್ತೀಯ? ಈಗ ಇದು ಗಿಲ್ತೀನಿ ನೋಡ್ಕ ನೀನು ಅದೇನಾದರೂ ಮಾಡಿದ್ರೆ.
ಏನು ಗುದ್ದಿಸ್ತಾನೋ.
ಹಾಂ, ಗಿಲ್ ಅದ್ರ ಫ್ಯಾಮಿಲಿನ ಜಗಳಕ್ಕೆ ನಿನ್ನ ಮೇಲೆ ಬಿಡ್ತೀನಿ. ನನ್ನ ಹತ್ರ ಹೌದು, ನನ್ನ ಹತ್ರ ಏನಾದರೂ ಇನ್ಮೇಲೆ ಜಗಳಕ್ಕೆ ಬಂದರೆ ಅದು ಅದನ್ನ ಗಿಲ್ತೀನಿ. ಅದ್ರ ಫ್ಯಾಮಿಲಿ ಫ್ಯಾಮಿಲಿನೇ ಬಿಡ್ತೀನಿ.
ಸರಿ.